ಕಾಂಗ್ರೆಸ್ನಲ್ಲಿ ಸಚಿವರ ಬಣ, ಶಾಸಕರ ಬಣ ಅನ್ನೋದಿಲ್ಲ. ಡೆಲಿಗೇಟ್ಸ್ ಆಶೀರ್ವಾದ ಇದ್ದವರು ಗೆಲುವು ಸಾಧಿಸುತ್ತಾರೆ: ಭರಣಿ ವೆಂಕಟೇಶ್ ಅಭಿಮತ. ಚಿಕ್ಕಬಳ್ಳಾಪುರ ಚಿಮುಲ್ ಚುನಾವಣೆಯಲ್ಲಿ ನಾನು ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದು, ನನ್ನ ಗುರುತು ರೈತರ ಮಿತ್ರನಾದ ದ್ರಾಕ್ಷಿಯಾಗಿದೆ. ಎಲ್ಲ ಮತದಾರರು ನನ್ನ ಗುರುತಿಗೆ ತಪ್ಪದೆ ಮತ ಚಲಾಯಿಸುವ ಮೂಲಕ ನನ್ನನ್ನೇ ಗೆಲ್ಲಿಸಿ ಅಂತ ನಲ್ಲಕದಿರೇನಹಳ್ಳಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಎನ್ಸಿ ವೆಂಕಟೇಶ್ ಮನವಿ ಮಾಡಿದರು. ನಗರದ ಹೊರವಲಯದ ಚಿಮುಲ್ ಆಡಳಿತ ಕಚೇರಿಯ ಎದುರು ಚುನಾವಣೆ ಚಿಹ್ನೆ ಪಡೆದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಾನು ಕಳೆದ ಆರು ವರ್ಷಗಳಿಂದ ಹಾಲು ಒಕ್ಕೂಟದಲ್ಲಿ ಮತ್ತು ತಾಲೂಕಿನ ಇನ್ನೂರ ಐದು ಹಾಲು ಉತ್ಪಾದಕ ಸಹಕಾರ ಸಂಘಗಳಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದ್ದೇನೆ. ಯಾವ ರೀತಿ ಕೆಲಸ ಮಾಡಿದ್ದೇನೆ ಎಂಬುದು ಎಲ್ಲ ಹಾಲು ಉತ್ಪಾದಕ ರೈತ ಬಾಂಧವರಿಗೆ ಗೊತ್ತಿದೆ. ನಾನು ಕೆಲಸ ಮಾಡಿರೋದ್ರಿಂದ ಮತ್ತೊಮ್ಮೆ ನನ್ನನ್ನು ಆಯ್ಕೆ ಮಾಡಿಕೊಳ್ತಾರೆ ಅನ್ನೋ ವಿಶ್ವಾಸ ಇದೆ ಅಂದರು. ಯಲುವಹಳ್ಳಿ ರಮೇಶಣ್ಣ ಹಿರಿಯರು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅವರ ಹಿರಿತನ ಪರಿಗಣಿಸಿ ಜಿಲ್ಲಾ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಜಿಲ್ಲೆಯ ಒಕ್ಕಲಿಗ ಸಮುದಾಯದ ಬಂಧುಗಳು ಕಾಂಗ್ರೆಸ್ ಅಭ್ಯರ್ಥಿ ಎಂದೇ ನಾಲ್ಕು ಬಾರಿ ಅವರನ್ನ ಸಂಘದ ನಿರ್ದೇಶಕರನ್ನಾಗಿ ಆರಿಸಿ ಕಳಿಸಿದ್ದಾರೆ. ನಾವು ಕೂಡ ಮತ ಹಾಕಿ ಗೆಲ್ಲಿಸಿದ್ದೀವಿ. ಎರಡು ಹುದ್ದೆಗಳು ಇವೆ. ನನಗೆ ವಯಸ್ಸಿದೆ, ನೀವು ಕಣದಿಂದ ಹಿಂದೆ ಸರೀರಿ ಅಂತ ಯಾರೂ ಕೂಡ ಹೇಳಿಲ್ಲ. ಎರಡು ಹುದ್ದೆ ಇರುವವರು ಈ ಬಗ್ಗೆ ಯೋಚಿಸಿದ್ರೆ ಒಳಿತಾಗ್ತಿತ್ತು. ತೀರ್ಮಾನಕ್ಕೆ ಬದ್ಧನಿದ್ದೆ. ಈ ಸಂಬಂಧ ಚರ್ಚೆ ಮಾಡಲು ಜಿಲ್ಲಾ ಉಸ್ತುವಾರಿ ಸಚಿವರು ಎರಡು ಬಾರಿ ಕೂಡ ಅಧ್ಯಕ್ಷ ಕೇಶವರೆಡ್ಡಿ ಬಳಿ ಹೇಳಿ ಕಳಿಸಿದ್ರು. ಅವರು ಬರಲೇ ಇಲ್ಲ. ನನ್ನನ್ನು ಕೂಡ ಕರೆದಿದ್ರು. ಎರಡು ಬಾರಿ ನಾನು ಹೋಗಿದ್ದೆ. ಮಂತ್ರಿಗಳು ಏನ್ ತೀರ್ಮಾನ ಮಾಡ್ತಿದ್ರೋ ಅದಕ್ಕೆ ನಾನು ಬದ್ಧನಿರೋದಾಗಿ ತಿಳಿಸಿದ್ದೆ. ಆದರೆ ಇವರು ಬರಲೇ ಇಲ್ಲ. ಹೀಗಾಗಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ ಅಂತ ಹೇಳಿದ್ರು.
ವಿಭಿನ್ನ ಸನ್ನಿವೇಶದಲ್ಲಿ ನೀವು ಇದ್ದೀರಿ ಈಗ ಸ್ಪರ್ಧೆನಲ್ಲಿ. ಒಂದೇ ಪಕ್ಷದೊಳಗಿನ ಇಬ್ಬರು ಪ್ರತಿಸ್ಪರ್ಧಿಗಳಾಗಿದ್ದೀರಿ. ಒಬ್ಬರು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷರು, ನೀವು ಈ ಕೋಚಿಮುಲ್ ಮುಖಾಂತರವಾಗಿ ಹೈನುಗಾರಿಕೆ ಕ್ಷೇತ್ರದಲ್ಲಿ ಸಾಕಷ್ಟು ಅನುಭವವನ್ನು ಪಡೆದಿರ್ತಕ್ಕಂಥವ್ರು. ಹಾಗಾಗಿ ನಿಮ್ಮ ಈ ಸ್ಪರ್ಧೆ ಬಗ್ಗೆ ಏನ್ ಹೇಳ್ತೀರಿ?
ಸರ್, ನನ್ನ ಬಗ್ಗೆ, ನನ್ನ ಸ್ಪರ್ಧೆ ಬಗ್ಗೆ ಏನು ಆರು ವರ್ಷದಿಂದ ಏನು ಹಾಲು ಒಕ್ಕೂಟದ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಇನ್ನೂರ ಐದು ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಆರು ವರ್ಷದಿಂದ ಕೆಲಸ ಮಾಡಿದ್ದೀನಿ. ಯಾವ ರೀತಿ ಕೆಲಸ ಮಾಡಿದ್ದೀನಿ ಅಂತ ಎಲ್ಲ ರೈತ ಬಾಂಧವರಿಗೂ ಗೊತ್ತಿದೆ. ಅದೇ ರೀತಿ ನಾನು ಕೆಲಸ ಮಾಡಿರೋದ್ರಿಂದ ಇನ್ನೊಂದು ಬಾರಿ ನನ್ಗೆ ಆಯ್ಕೆ ಮಾಡ್ಕೊಳ್ತಾರೆ ಅನ್ನೋ ಒಂದು ವಿಶ್ವಾಸ ನನ್ನಲ್ಲಿ. ಸರ್, ಯಲುವಳ್ಳಿ ರಮೇಶ್ ಅಣ್ಣವರು ಹಿರಿಯರು, ಅವರು ಕೂಡ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾಗಿದ್ದಾರೆ ಸರ್ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ.
ಮತ ವಿಭಜನೆ ಆಗುತ್ತಾ?
ಆಮೇಲೆ ಹಿರಿಯರು ನಮ್ಮ ಏನು ಕಮ್ಯುನಿಟಿ ಒಕ್ಕಲಿಗರ ಸಂಘದ ನಾಲ್ಕು ಬಾರಿ ನಾವು ಅವ್ರಿಗೆ ಮತ ಕೊಟ್ಟು ಅವ್ರನ್ನ ಗೆಲ್ಸ್ಕೊಂಡು ಬಂದಿದ್ವಿ. ಅವ್ರಿಗೆ ಎರಡು ಹುದ್ದೆಗಳು ಕಾಂಗ್ರೆಸ್ ಇದರಲ್ಲೇ ನಾವು ಕಾಂಗ್ರೆಸ್ ಅಂತಲೇ ರಮೇಶ್ ಅಣ್ಣವ್ರನ್ನು ಕೂಡ ಒಕ್ಕಲಿಗರ ಸಂಘದಲ್ಲಿ ಗೆಲ್ಸಿದ್ದೀವಿ. ಮತ್ತೆ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರು ನಮ್ಮ ಉಸ್ತುವಾರಿ ಮಂತ್ರಿಗಳು ಕೂಡ ಹಿರಿಯರಿದ್ದಾರೆ, ಅವ್ರ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರು ಮಾಡ್ತೀವಿ ಅಂತ ಹೇಳಿದ್ರು. ಎಲ್ಲರೂ ಒಮ್ಮತದಿಂದ ಒಪ್ಪಿದ್ದೀವಿ. ಅವರು ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷ ಸರ್, ನನಗೆ ಯಾರು ಹಿಂದೆ ಸರಿ ಅಂತ ಹೇಳಲಿಲ್ಲ.
ಸರ್, ನೀವು
ಯಾಕೆಂದ್ರೆ ಎರಡು ಹುದ್ದೆ ಇರೋರು ಎಲ್ಲರೂ ಉಸ್ತುವಾರಿ ಮಂತ್ರಿಗಳು ಕೂಡ ಎರಡ್ ಮೂರ್ ಬಾರಿ ಹೇಳ್ ಕಳಿಸಿದ್ರು. ಅವರು ಉಸ್ತುವಾರಿ ಮಂತ್ರಿಗಳ ಬಳಿ ಬರ್ಲಿಲ್ಲ. ಎರಡ್ ಸಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಕೇಶವ ರೆಡ್ಡಿ ಕೈಲಿ ಹೇಳ್ ಕಳಿಸಿದ್ರು, ಫೋನ್ ಮಾಡಿದ್ರು, ಇಲ್ಲ ನಾನು ಬರೋದಿಲ್ಲ ಅಂತ ಹೇಳ್ ಕಳಿಸಿದ್ರು. ನಾನು ಕೂಡ ಎರಡು ಬಾರಿ ಕರೆದಿದ್ದೆ, ರಮೇಶ್ ಅಣ್ಣ ಬರ್ತಾರೆ ನೀವು ಬರ್ಬೇಕು ಅಂತ ಮಂತ್ರಿಗಳು. ಆದ್ರೆ ನಾನು ಎರಡು ಬಾರಿನೂ ಹೋಗಿದ್ದೆ, ರಮೇಶ್ ಅಣ್ಣವ್ರು ಎರಡು ಬಾರಿನೂ ಬರ್ಲಿಲ್ಲ. ಮಂತ್ರಿಗಳು ಕರೆದಾಗ ನಾನು ಹೋಗ್ಬೇಕು, ಅವ್ರು ಏನ್ ತೀರ್ಮಾನ ಮಾಡಿದ್ರೆ ಆ ತೀರ್ಮಾನಕ್ಕೆ ನಾನು ಬದ್ಧ ಇರ್ತಿದ್ದೆ. ಆದ್ರೆ ಅವ್ರು ಬರ್ದೇ ಇದ್ದಾಗ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಕ್ಕೆ ಇದ್ ಮಾಡ್ಕೊಂಡಿದ್ದೀನಿ, ಆ ರೀತಿ ಸ್ಪರ್ಧೆ ಮಾಡ್ತಾ ಇದ್ದೀನಿ.
ಬಣ ಇಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ನಲ್ಲಿ ಶಾಸಕರ ಬಣ, ಮಂತ್ರಿ ಬಣ ಅಂತ ಯಾವುದೂ ಇಲ್ಲ. ಇರೋದೆಲ್ಲ ಕಾಂಗ್ರೆಸ್ ಬಣ. ಕಾಂಗ್ರೆಸ್ ಪಕ್ಷದ ಚುನಾವಣೆ ನಡೀತಿದೆ, ಅದು ಕಾಂಗ್ರೆಸ್ ಲೀಡರ್ಸ್ಗೆ ಬಿಟ್ಟಿರುವ ವಿಚಾರ. ಮುಖ್ಯವಾಗಿ ಯಾರು ಕೆಲಸ ಮಾಡ್ತಾರೆ, ಯಾರು ಕೆಲಸ ಮಾಡ್ತಿದ್ದಾರೆ, ಯಾರು ಯುವಕರಿದ್ದಾರೆ ಎಂಬುದು ಮತದಾರರಾದ ಡೆಲಿಗೇಟ್ಸ್ ಗಮನಿಸುತ್ತಿದ್ದಾರೆ. ಮತದಾರರಾದ ಡೆಲಿಗೇಟ್ಸ್ ಆಶೀರ್ವಾದ ಇರೋರು ಮಾತ್ರ ಗೆಲುವು ಸಾಧಿಸ್ತಾರೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು.
ಸರ್, ಇಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಶಾಸಕರ ಬಣ, ಮಂತ್ರಿ ಬಣ ಅಂತ ಯಾವುದೂ ಇಲ್ಲ, ಕಾಂಗ್ರೆಸ್ ಬಣ. ಈ ಕಾಂಗ್ರೆಸ್ ಪಕ್ಷದಲ್ಲಿ ಚುನಾವಣೆ ನಡೀತಾ ಇದೆ, ಅದು ಕಾಂಗ್ರೆಸ್ ಲೀಡರ್ಸ್ಗೆ ಬಿಟ್ಟಿರೋ ವಿಚಾರ. ಮತ್ತೆ ಡೆಲಿಗೇಟ್ಸ್ ಬಹುಮುಖ್ಯವಾಗಿ ಇಲ್ಲಿ ಯಾರು ಕೆಲಸ ಮಾಡ್ತಾರೆ, ಕೆಲಸ ಯಾರು ಮಾಡ್ತಿದ್ದಾರೆ, ಯಾರು ಯುವಕರಿದ್ದಾರೆ ಅವ್ರಿಗೆ ಗೊತ್ತಾಗುತ್ತಲ್ಲ. ಯುವಕರಿಗೆ ಆದ್ಯತೆ ಕೊಟ್ರೆ ಕೆಲಸ ಮಾಡ್ತಾರೆ. ಇಪ್ಪತ್ನಾಲ್ಕು ಅವರು ನಾನು ಫೋನ್ ಸ್ವಿಚ್ ಆಫ್ ಮಾಡೋದಿಲ್ಲ. ಯಾವಾಗ ಫೋನ್ ಮಾಡಿದ್ರು ಎಲ್ಲಾ ರೈತರು ಏನು ನಾನು ನೈಟ್ ಯಾಕೆ ಫೋನ್ ಆಫ್ ಮಾಡಲ್ಲ ಅಂದ್ರೆ, ಎಮರ್ಜೆನ್ಸಿ ರೂಟ್ ಅಂತ ಚಿಕ್ಕಬಳ್ಳಾಪುರದಲ್ಲಿ ನಾವು ಮಾಡಿದ್ವಿ. ಏನು ಹಸುಗಳಿಗೆ ಹುಷಾರಿಲ್ಲದೆ ಇದ್ದಾಗ ಚಿಕ್ಕಬಳ್ಳಾಪುರದಲ್ಲಿ ವಿಶೇಷವಾಗಿ ಎಮರ್ಜೆನ್ಸಿ ರೂಟ್ ಅಂತ ನಮ್ಗೆ ಕಾಲ್ ಮಾಡಿದ್ರೆ ಯಾರನ್ನ ರೈತರು ಇಮಿಡಿಯೇಟ್ ಆಗಿ ಡಾಕ್ಟರ್ ಫೋನ್ ಮಾಡ್ಬಿಟ್ಟು ಒಂದು ಕಾರ್ ಸ್ಪೆಷಾಲಿಟಿ ಇರುತ್ತೆ, ಆ ಕಾರಲ್ಲಿ ಡಾಕ್ಟರ್ ಹೋಗಿ ಇಮಿಡಿಯೇಟ್ ಆಗಿ ಇಪ್ಪತ್ತು ನಿಮಿಷದಲ್ಲಿ ಡಾಕ್ಟರ್ ಹೋಗಂತ ಕೆಲಸ ನಾನು ಮಾಡ್ತಾ ಇದ್ದೆ. ಯಾಕೆಂದ್ರೆ ನನ್ ನನ್ನ ಆ ಹುದ್ದೆ ಕೊಟ್ಟ ಮೇಲೆ ಅದನ್ನ ನಿಭಾಯಿಸ್ಬೇಕಲ್ಲ. ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ರೆ ನನ್ಗೇನ ಅದು ಇದು ಇರೋದಿಲ್ಲ. ಹಾಗಾಗಿ ಇಪ್ಪತ್ನಾಲ್ಕು ಅವರು ನೀವ್ ಯಾವತ್ತಾದ್ರೂ ನನಗ್ ಕಾಲ್ ಮಾಡಿ, ನಾನು ಇಪ್ಪತ್ನಾಲ್ಕು ಅವರ್ ಫೋನ್ ಆನಲ್ಲೇ ಇಟ್ಟು.
ಯಲುವಳ್ಳಿ ರಮೇಶ್ ಅವರು ಹೇಳ್ತಾರೆ, ನಾನು ಪಡೆದಿರುವಂತ ಹುದ್ದೆಗಳು ನಾಮಿನೇಟ್ ಮಾಡಿದ್ದಾರೆ, ಮತ್ತೆ ಒಕ್ಕಲಿಗರ ಸಂಘದ್ದು ಒಂದು ಜನಾಂಗದ್ದು, ನಾನು ಜನರಿಂದ ಆಯ್ಕೆ ಆಗಿ ಬರಬೇಕು ವೋಟ್ ಮುಖಾಂತರ ಅಂತ ಹೇಳ್ತಾರೆ.
ಎಸ್, ನಾವೇ ಅಲ್ವಾ ಜನರು.
ಹ್ಮ್.
ಕಾಂಗ್ರೆಸ್ ಪಕ್ಷದ ಒಕ್ಕಲಿಗರ ಮುಖಂಡರುಗಳು ಎಲ್ಲ ಓಟ್ ಹಾಕಿದ ಮೇಲೆ ತಾನೆ ಅವರು ಜನರಿಂದನೇ ತಾನೆ ಆಯ್ಕೆ ಆಗಿರೋದು. ಸಮಾಜನೂ ಒಂದು ಜನರೇ ಅಲ್ವಾ ಓಟ್ ಹಾಕಿ ನಿಲ್ಸಿರೋದು. ಗ್ಯಾರಂಟಿ ಸಮಿತಿಗಳು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮಾಡಿರೋದು. ಹಿರಿಯರಿದ್ದಾರೆ, ಪ್ರೋಟೋಕಾಲ್ ಅವರು. ಯಾರೇ ಬಂದ್ರು, ಮಂತ್ರಿಗಳು ಬಂದ್ರು, ಮುಖ್ಯಮಂತ್ರಿಗಳು ಬಂದ್ರು ವೇದಿಕೆಗೆ ಹೋಗ್ತಾರೆ. ನಾವ್ಯಾರು ವೇದಿಕೆಗೆ ಕೂರಕ್ಕಾಗೋದಿಲ್ಲ. ಯಾಕೆಂದ್ರೆ ಜಿಲ್ಲಾ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರನ್ನ ಮುಖ್ಯಮಂತ್ರಿಗಳು ಬಂದ್ರು ವೇದಿಕೆ ಕರೆದು ರಮೇಶ್ ಅಣ್ಣನ ಕೂರಿಸ್ತಾರೆ, ಡಿ ಸಿ ಅವ್ರನ್ನ ಕರೆದು ಮೀಟಿಂಗ್ ಮಾಡೋ ಅಂತ ಅಧಿಕಾರ ಅವ್ರಿಗಿದೆ, ಎಲ್ರಿಗೂ ಇದೆ. ಹಾಗಾಗಿ ಅವರು ಮಾಡೋ ಕೆಲಸ. ಸರ್, ಇವತ್ತು ವಾಪಸ್ ತಗೊಳ್ಳೋ ದಿನ ಇತ್ತು. ವಾಪಸ್ ತಗೊಂಡ್ಮೇಲೆ ಮೂರು ಗಂಟೆ ಮೇಲೆ ಚಿಹ್ನೆ ಮತ್ತೆ ಸೀರಿಯಲ್ ನಂಬರ್ ಕೊಡ ಅಂತದಿತ್ತು. ಈಗ ಮೂರು ಗಂಟೆ ಮೇಲೆ ಮೊದಲನೇದಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರ ಮತ್ತು ಪೆರೇಸಂದ್ರ ಕರೆದಿದ್ರು. ಮೊದಲನೇದಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ನನಗೆ ದ್ರಾಕ್ಷಿ ಚಿಹ್ನೆ ಸೀರಿಯಲ್ ನಂಬರ್ ಎರಡು. ಮತ್ತೆ ಪೆರೆಸಂದ್ರ ಕ್ಷೇತ್ರಕ್ಕೆ ಕೆ ಆರ್ ರಾಜಣ್ಣ ಅವರು serial number two pressure cooker ಅಂತ ನಮಗ್ ಸಿಂಬಲ್ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ರಿಗೂ ಏನ್ ಪ್ರೆಷರ್ ಕುಕ್ಕರ್ ಕೆ ಆರ್ ರಾಜಣ್ಣವ್ರದ್ದು, ನನ್ನ ಸಿಂಬಲ್ ಬಂದು ದ್ರಾಕ್ಷಿ ಗುರುತಿಗೆ ಎಲ್ಲಾ ಡೆಲಿಗೇಟ್ಸ್, ಎಲ್ಲಾ ಮತದಾರರು ಏನ್ ಎಲ್ಲಿ ಡೆಲಿಗೇಟ್ಸ್ ಪ್ರಭುಗಳು ಏನಿದ್ದಾರೆ ಎಲ್ರಿಗೂ ಕೈ ಮುಗಿದು ಕೇಳ್ಕೊಳ್ಳೋದು, ರಾಜಣ್ಣವ್ರದ್ದು ಪ್ರೆಷರ್ ಕುಕ್ಕರ್, ನನ್ನ ಸಿಂಬಲ್ ಬಂದು ದ್ರಾಕ್ಷಿ ಗೊನೆಗೆ ಎಲ್ರೂ ಮತ ಕೊಟ್ಟು ನಮ್ಮಿಬ್ಬರನ್ನು ಜಯಶೀಲರಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ.
Jangalahalli Ashwath, Power News one, Chikkaballapur.